ನಮಸ್ಕಾರ ಎಲ್ಲರಿಗೂ ಶ್ರಾವಣ ಶುಕ್ರವಾರದ ಹಾರ್ದಿಕ ಶುಭಾಶಯಗಳು ಶುಕ್ರವಾರ ಒಂದು ಲಕ್ಷ್ಮಿಯ ಹಾಡು ಪುರಂದರದಾಸರ ಒಂದು ಕೃತಿ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಕೇಶವ ನಿಮ್ಮ ನಾಮ ಮಾಂಗಲ್ಯ ಸೂತ್ರ ತಾಳೆ ನಾರಾಯಣ ನಿಮ್ಮ ನಾಮ ತಾಳಿ ಪದಕವು ಕೇಶವ ನಿಮ್ಮ ನಾಮ ಮಾಂಗಲ್ಯ ಸೂತ್ರ ತಾಳೆ ನಾರಾಯಣ ನಿಮ್ಮ ನಾಮ ತಾಳಿ ಪದಕವು ಮಾಧವ ನಿಮ್ಮ ನಾಮ ಸುರಗಿ ಸಂಪಿಗೆ ಮೊಗ್ಗು ಗೋವಿಂದ ನಿಮ್ಮ ನಾಮ ಗೋಧಿಯ ಸರವು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ವಿಷ್ಣುವೆ ನಿಮ್ಮ ನಾಮ ರತ್ನಕುಂಡಲಗಳು ಮಧುಸೂದನ ನಿಮ್ಮ ನಾಮ ಮಾಣಿಕ್ಯದ ತ್ರಿವಿಕ್ರಮ ನಿಮ್ಮ ನಾಮ ವಂಕಿನಾಗಮೂರಗಿಯೂ ವಾಮನ ನಿಮ್ಮ ನಾಮ ಓಲೇಕಾವಳಿಯೂ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀಧರ ನಿಮ್ಮ ನಾಮ ಒಳ್ಳೆ ಮುತ್ತಿನ ಹಾರ ऋषिकेश निम्म नाम कडग गेज्जेयो पद्मनाभ निम्म नाम मुत्तिन अड्डिकेयो दामोदर निम्म नाम रत्नद पदकवो श्रीमहालक्ष्मी अलङ्करिसि करेदरू ಸಂಕರ್ಷಣ ನಿಮ್ಮ ನಾಮ ವಂಕಿತೋಳಾಯಿತು ವಾಸುದೇವ ನಿಮ್ಮ ನಾಮ ತೋಡೆ ಪ್ರದ್ಯುಮ್ನ ನಿಮ್ಮ ನಾಮ ಹಸ್ತ ಕಂಕಣ ಬಳೆ ಅನಿರುದ್ಧ ನಿಮ್ಮ ನಾಮ ಮುಖರ ಬುಲಾಕು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು पुरुषोत्तम निम निम्म नाम चन्द्र सूर्य नारसिंह निमनम चौर्यूटि गण्ड अच्युत निमनम गोटु ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಜನಾರ್ದನ ನಿಮ್ಮ ನಾಮ ಜರಿ ಪಿತಾಂಬರ ಉಪೇಂದ್ರ ನಿಮ್ಮ ನಾಮ ಕಡಲಗೆ ಜಯೋ ಶ್ರೀಹರಿ ನಿಮ್ಮ ನಾಮ ಕಂಚು ಅಂದಿಯ ತುಳಸಿ ಶ್ರೀಕೃಷ್ಣ ನಿಮ್ಮ ನಾಮ ನಡುವಿ ಶ್ರೀ ಶ್ರೀಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರೂ ಸರಸಿ ಜಾಕ್ಷ ನಿಮ್ಮ ನಾಮ ಅರಿಶಿನ ಎಣ್ಣೆ ಹಚ್ಚಿ ಪಂಕಜಾಕ್ಷ ನಿಮ್ಮ ನಾಮ ಕುಂಕುಮ ಕಾಡಿಗೆಯೂ ಪುರಂದರ ವಿಠಲ ನಿಮ್ಮ ನಾಮ ಸರ್ವಾಭರಣವು ನಿಲುಗನ್ನಡಿಯಲ್ಲಿ ಲಲನೆಯ ತೋರಿಸುತ್ತ ನಿಲುವುಗನ್ನಡಿಯಲ್ಲಿ ನಲನೆಯ ತೋರಿಸುತ್ತೀಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀಮಹಾ ಶ್ರೀಮಹಾ ಶ್ರೀಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು श्री महालक्ष्मिया अलंक कर श्री महालक्ष्मिया अलंक कर